ಕಳೆದ ವಾರಗಳಿಂದ ಬಹಳ ದೊಡ್ಡ ಮಟ್ಟಿನಲ್ಲಿ ಕರಾವಳಿ ಭಾಗದಲ್ಲಂತೂ ವಿಶೇಷವಾಗಿ ಚರ್ಚೆ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಪ್ರತಿ ಬಾರಿಯೂ ಈ ಪ್ರಕರಣ, ಈ ಜಾಗದ ಪ್ರಕರಣ ಮುನ್ನೆಲೆಗೆ ಬಂದಂಥ ಸಂದರ್ಭಗಳಲ್ಲಿ ಅದು ಕರಾವಳಿಗೆ ಸೀಮಿತವಾಗಿತ್ತು. ಆದರೆ ಈ ಬಾರಿ ಅದೆಲ್ಲವನ್ನ ಮೀರಿ ಇವತ್ತು ಏನು ರಾ ದೇಶದಾದ್ಯಂತ ಈ ಪ್ರಕರಣ, ರಾಜ್ಯದಾದ್ಯಂತ ಈ ಪ್ರಕರಣ ಪಸಸಿ ಪಸರಿಸಿರುವಂಥದ್ದು ಮಾತ್ರ ಅಲ್ಲ, ಅದರ ಜೊತೆ ಜೊತೆಗೆ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ದೊಡ್ಡ ಮಟ್ಟಿನ ಮುತುವರ್ಜಿಯಲ್ಲಿ ಏನು ಕರ್ನಾಟಕದ ಮಾಧ್ಯಮಗಳಿಗಿಂತ ಸ್ಥಳೀಯ ಉಳಿದಂಥ ಮಾಧ್ಯಮಗಳಿಗಿಂತ ಮುಂಚೂಣಿಯಲ್ಲಿ ನಿಂತು ಇದನ್ನು ವರದಿ ಮಾಡಲಿಕ್ಕೆ ಆರಂಭ ಮಾಡುತ್ತೆ. ಈ ಎಲ್ಲ ಪ್ರಕರಣಗಳು ಎಲ್ಲಿಂದ ಆರಂಭ ಆಗುತ್ತೆ ಅಂತ ಕೇಳಿದ್ರೆ, ಈ ಎಲ್ಲ ಪ್ರಕರಣಗಳಿಗೆ ಮೂಲವಾಗಿರ್ತಕ್ಕಂಥ ಪ್ರಕರಣ ಅದು ಸೌಜನ್ಯ ಪ್ರಕರಣ. ಅದಾದ ನಂತರ ನಡೆದಿರ್ತಕ್ಕಂಥ ಬೆಳವಣಿಗೆಗಳಲ್ಲಿ ಮುಂದುವರೆದು ಮುಂದುವರೆದು ಹೋರಾಟಗಳು ಬೇರೆ ಬೇರೆ ಸ್ವರೂಪವನ್ನು ಪಡೆದುಕೊಳ್ಳುತ್ತದೆ. ಆದರೆ ಎಲ್ಲ ಒಂದು ಕಡೆ ಈ ಪ್ರಕರಣವನ್ನ ಯಾರು ಮುನ್ನೆಲೆಗೆ ತಂದ್ರು ಅಂತ ಹೇಳಲ್ಪಡುವಂತ ಸುಪ್ರೀಂ ಕೋರ್ಟ್ನ ನ್ಯಾಯವಾದಿಗಳಾಗಿರ್ತಕ್ಕಂಥ ಕೆ ವಿ ಧನಂಜಯ ಅವರೇ ಒಂದು ಕಡೆ ಯಾವುದೊಂದು ಮಾಧ್ಯಮಕ್ಕೆ ಹೇಳಿಕೆಯನ್ನು ಕೊಡುವಾಗ ಹೇಳ್ತಾರೆ, ಇದಕ್ಕೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧ ಇಲ್ಲ, ಇದು ಬೇರೆಯದೇ ಆದಂತಹ ಪ್ರಕರಣ ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ಅದಾದ ನಂತರ ಆರಂಭ ಆದಂತಹ ಚರ್ಚೆಗಳು ಮತ್ತು ಇವೆರಡನ್ನು ಕಂಪ್ಯಾರಿಸನ್ಗಳನ್ನ ನೋಡ್ತಾ ಹೋದಾಗ ಈ ಎರಡು ಪ್ರಕರಣಗಳು ಒಂದು ರೀತಿಯಲ್ಲಿ ಇಂಟರ್ಲಿಂಕ್ಡ್ ಅನ್ನುವ ರೀತಿಯಲ್ಲಿ ಇದ್ರೂ ಕೂಡ ಈ ಪ್ರಕರಣಗಳಿಗೆ ಸಂಬಂಧ ಇಲ್ಲ ಅನ್ನುವಂಥ ಹೇಳಿಕೆ ಯಾರು ಈ ಪ್ರಕರಣದ ಮುನ್ನೆಲೆಯಲ್ಲಿದ್ದಾರೆ ಅವರೇ ಹೇಳುತ್ತಾ ಇರುವಂತೆ, ಇನ್ನೊಂದು ಕಡೆಯಿಂದ ಬಹಳ ದೊಡ್ಡ ರೀತಿಯಲ್ಲಿ ಒಂದು ಧಾರ್ಮಿಕ ಆಸ್ಥೆ, ಒಂದು ಧಾರ್ಮಿಕ ನಂಬಿಕೆ, ಒಂದು ಧಾರ್ಮಿಕ ಕ್ಷೇತ್ರ, ಅದು ಶ್ರೀ ಕ್ಷೇತ್ರ DHARMASTHALA. ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿ ಈ ಪ್ರಕರಣ ನಡೀತಿದೆ ಅನ್ನುವ ರೀತಿಯಲ್ಲಿ ಒಂದೆಡೆ ಚರ್ಚೆಗಳಾಗ್ತಾ ಇದೆ. ಈ ಎಲ್ಲದಕ್ಕೆ ಕಾರಣ ಯಾವುದು ಅಂತ ಕೇಳಿದ್ರೆ ಅದು ಬುರುಡೆ. ಎಸ್, ಬುರುಡೆ ಅಂತ ಹೇಳಿದ ತಕ್ಷಣ ನೆನಪಾಗುವಂತಹದ್ದು ಅನೇಕ ಬುರುಡೆಗಳಿದೆ. ಬಟ್ ಈ ಪ್ರಕರಣದಲ್ಲಿ ನೆನಪಾಗುವಂತಹದ್ದು ಅದು ತಲೆಬುರುಡೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮಾತ್ರ ಅಲ್ಲ, ಈ ತಲೆಬುರುಡೆ ಅನ್ನುವಂಥ ಕಥೆಯೇ ಬುರುಡೆ ಅನ್ನುವ ರೀತಿಯಲ್ಲಿ ಕೂಡ ಒಂದು ಎಡೆಯಲ್ಲಿ ವಿಶ್ಲೇಷಣೆಗಳು ಮತ್ತು ವ್ಯಾಖ್ಯಾನಗಳು ನಡೀತಾ ಇದ್ರೆ, ಆ ಈ ಪ್ರಕರಣಗಳಲ್ಲಿ ಆ ಸ್ಥಳೀಯವಾಗಿ ನಾವು ಸ್ಥಳೀಯವಾಗಿರ್ತಕ್ಕಂಥ ಮಾಧ್ಯಮವಾಗಿ ಈ ಪ್ರಕರಣವನ್ನ ನಮ್ಮ ದೃಷ್ಟಿಕೋನದಲ್ಲಿ ನೋಡುವಂಥ ಸಂದರ್ಭಗಳಲ್ಲಿ ಅನೇಕ ಅಂಶಗಳು ನಮಗೆ ಬೆಳಕಿಗೆ ಬರ್ತವೆ. ಮಾತ್ರ ಅಲ್ಲ, ಮೊದಲನೇದಾಗಿ ಈ ಪ್ರಕರಣದಲ್ಲಿ ಏನೇನಾಯಿತು ಅನ್ನೋದನ್ನ ನೋಡ್ತಾ ಹೋದ್ರೆ, ಮೊದಲನೇದಾಗಿ ಒಂದು ಆ ಏನು ನ್ಯಾಯವಾದಿಗಳು ಅಂತ ಹೇಳುವಂತವರು ಒಂದಷ್ಟು ಮಂದಿ ಕೊಟ್ಟಂತ ಒಂದು ಪತ್ರ ಅನ್ನುವ ರೀತಿಯಲ್ಲಿ ಒಂದು ಪತ್ರ ಹೊರಗೆ ಬರುತ್ತದೆ. ಅದಾದ ನಂತರ ಆ ಯಾರು ಬೇರೆ ಬೇರೆ ಬೆಳವಣಿಗೆಗಳು ನಡೀತದೆ, ಅವ್ರು ಬರ್ತಾರೆ ಹೋಗ್ತಾರೆ, ಎಸ್ ಪಿ ಆಫೀಸಿಗೆ ಬರ್ತಾರೆ, ಈ ರೀತಿಯಾದಂಥ ಒಂದು ರೀತಿಯಾದಂಥ ನಾಟಕದ ರೀತಿಯ ಪ್ರಕ್ರಿಯೆಗಳು ಬೇರೆ ಬೇರೆ ಹಂತಗಳಲ್ಲಿ ನಡೀತದೆ. ಅದು ನಡೆದು ದೊಡ್ಡ ರೀತಿಯಲ್ಲಿ ಇದು ತಿರುವು ಯಾವಾಗ ಪಡ್ಕೊಳ್ತು ಅಂತ ಹೇಳಿದ್ರೆ, ಎಸ್ ನಾವೀಗ ವಿಜುವಲ್ ಅನ್ನು ಕೂಡ ಪ್ಲೇ ಮಾಡ್ತಾ ಇದ್ದೇವೆ. ದೊಡ್ಡ ರೀತಿಯಲ್ಲಿ ಯಾವಾಗ ಇದು ತಿರುವನ್ನ ಪಡ್ಕೊಳ್ತು ಅಂತ ಹೇಳಿದ್ರೆ, ನ್ಯಾಯಾಲಯಕ್ಕೆ ಯಾರು ತಾನು ಬುರುಡೆಗಳನ್ನ ಹೂತಿಟ್ಟಿದ್ದೇನೆ ಅನ್ನುವಂಥ ವ್ಯಕ್ತಿ ಬುರುಡೆ ಸಹಿತ ನ್ಯಾಯಾಲಯಕ್ಕೆ ಯಾವಾಗ ಆತ ಹಾಜರಾಗ್ತಾನೆ, ಆ ಸಂದರ್ಭಗಳಲ್ಲಿ ಈ ಪ್ರಕರಣ ದೊಡ್ಡ ಮಟ್ಟಿನಲ್ಲಿ ಒಂದು ಚರ್ಚೆಗೆ ಕಾರಣ ಆಯಿತು. ಮಾತ್ರ ಅಲ್ಲ, ಈ ಪ್ರಕರಣ ಚರ್ಚೆ ವ್ಯಾಪಕತೆಯನ್ನ ಹೆಚ್ಚಿಸ್ತಾ ಹೋಯಿತು. ಮಾತ್ರ ಅಲ್ಲ, ಆತ ನ್ಯಾಯಾಧೀಶರ ಮುಂದೆ ಹಾಜರಾಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಇವತ್ತಿನ ಬಿ ಎನ್ ಎಸ್ ಅಲ್ಲಿ ನೋಡ್ತಾ ಹೋದ್ರೆ ಅದು ಇನ್ನೊಂದು ಸೆಕ್ಷನ್ಗೆ ಬರ್ತದೆ. ಆ ಏನು ಒನ್ ಸಿಕ್ಸ್ಟಿ ಫೋರ್ ಅಂತ ನಾವೇನು ಹೇಳ್ತೇವೆ ಆ ಸ್ಟೇಟ್ಮೆಂಟ್ ಅನ್ನ ಮಾಡ್ತಾನೆ. ಅದಾದ ನಂತರ ಅದರ ಕುರಿತಂತೆ ವಿಶ್ಲೇಷಣೆಗಳು, ವ್ಯಾಖ್ಯಾನಗಳು ನಡೀತದೆ. ಅವನು ಇದನ್ನು ಹೇಳಿರ್ಬೋದಾ, ಈ ತರ ಹೇಳಿದಾನ, ಈ ತರ ಹೇಳಿರ್ಬೋದಾ ಅನ್ನುವಂಥ ವ್ಯಾಖ್ಯಾನಗಳು ನಡೀತದೆ. ಯಾವಾಗ ಆತ ನ್ಯಾಯಾಧೀಶರ ಮುಂದೆ ಬರ್ತಾನೆ, ಬರುವಂತ ಸಂದರ್ಭದಲ್ಲಿ ಆತನೊಬ್ಬನೇ ಬರುವುದಿಲ್ಲ. ಇದು ಬಹಳ ಗಮನಿಸಬೇಕಾದ ಅಂಶ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಅದನ್ನು ನಾನು ಮತ್ತೆ ಚರ್ಚೆಯಲ್ಲಿ ಗಣ್ಯರನ್ನು ಕೂಡ ನಾನು ಜಾಯಿನ್ ಮಾಡಿಕೊಂಡ ನಂತರ ಮಾತಾಡ್ಲಿಕ್ಕೆ ಹೋಗ್ತೇನೆ. ಯಾಕೆ ಅಂತ ಕೇಳಿದ್ರೆ ಆತ ಬರುವಾಗ ತಲೆಬುರುಡೆಯನ್ನು ಕೂಡ ಸಹಿತ ತಾತ ಜೊತೆಗೆ ತಗೊಂಡು ಬಂದಿರ್ತಾನೆ. ಅದಾದ ನಂತರ ಒಂದು ರೀತಿಯಾದಂತಹ ವ್ಯಾಖ್ಯಾನಗಳು ಬೇರೆ ಬೇರೆ ರೀತಿಯಲ್ಲಿ ತೆಗೆದುಕೊಳ್ಳುತ್ತದೆ, ಏನು ಬೆಳವಣಿಗೆಗಳನ್ನು ಪಡೆದುಕೊಳ್ತದೆ. ಅದಾದ ನಂತರದ ಬೆಳವಣಿಗೆಗಳಲ್ಲಿ ಈ ಪ್ರಕರಣದಲ್ಲಿ ಇನ್ನೊಬ್ಬಾಕೆ ತಾಯಿ, ನಾನು ರೆಸ್ಪೆಕ್ಟ್ ಮಾಡ್ತೇನೆ ಅವರನ್ನ, ಆ ಅಮ್ಮ ಏನು ಎಸ್ ಪಿ ಕಚೇರಿಗೆ ಬರ್ತಾರೆ. ನನ್ನ ಮಗಳು ಅನನ್ಯ ಭಟ್ ಅನ್ನುವಂಥ ಹೆಣ್ಣು ಮಗಳು ಮಿಸ್ಸಿಂಗ್ ಆಗಿದ್ದಾರೆ, DHARMASTHALAಕ್ಕೆ ಬಂದಾಗ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಆ ಹೆಣ್ಣು ಮಗಳು ಏನು ಎಸ್ ಪಿ ಆಫೀಸ್ಗೆ ಭೇಟಿ ನೀಡ್ತಾರೆ. ಆ ತಾಯಿ ಭೇಟಿ ನೀಡಿ ದೂರು ಕೊಡ್ತಾರೆ. ನಾನು ಹಿಂದೆ ಕೂಡ ದೂರು ನೀಡಿದ್ದೆ ಅನ್ನುವಂಥದ್ದಾಗಿ ಹೇಳ್ತಾರೆ. ಮಾತ್ರ ಅಲ್ಲ, ಅವರ ಅಡ್ವೊಕೇಟ್ ಕೂಡ ಜೊತೆಗೆ ಬರ್ತಾರೆ. ಮಾತ್ರ ಅಲ್ಲ, ಈ ಸಂದರ್ಭಗಳಲ್ಲಿ ಏನು ಆ ಅನನ್ಯ ಭಟ್ ಅನ್ನುವವರಿಗೆ ಆದ ಅನ್ಯಾಯವನ್ನ ಸುಜಾತಾ ಭಟ್ ಅವರು ಮಾಧ್ಯಮಗಳ ಮುಂದೆ ಕೂಡ ಮಾತಾಡಿದ್ದಾರೆ. ಎಸ್, ಸುಜಾತಾ ಭಟ್ ಅವರು ಭೇಟಿ ನೀಡಿದಂತಹ ಸಂದರ್ಭ ಹೇಗಿತ್ತು ಮತ್ತು ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಮಾತ್ರ ಅಲ್ಲ ಅವರ ಅಡ್ವೊಕೇಟ್ ಕೂಡ ಜೊತೆಗೆ ಬಂದಿದ್ರು, ಅವರು ಕೂಡ ಏನು ಮಾತಾಡಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಮಿಸ್ಸಿಂಗ್ ಆಗಿದ್ರೆ ನೀವು ಹುಡ್ಕೋ ಹೋಗಮ್ಮ, ಯಾವನ ಜೊತೆಗೆ ಹೋಗಿರ್ಬೋದು, ಹುಡ್ಕಮ್ಮ, ನಮಗೇನು ಅದೇ ಕೆಲಸನಾ ಅಂತ ಹೇಳಿ, ನಮಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ನಾನು DHARMASTHALAಕ್ಕೆ ಹೋದೆ. DHARMASTHALAಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆಯವರನ್ನು ಕೇಳಿದವಾಗ ಅವರು ಅದನ್ನೇ ಹೇಳಿದರು, ನಾವೇನು ಹುಡುಕಿಕೊಂಡಿರೋಕ್ಕಾಗತ್ತಾ ಅಂತ ಹೇಳಿದರು. ಹೋಗಮ್ಮ ಹುಡುಕು, ಎಲ್ಲಾದ್ರೂ ಇದ್ರೆ ಇರ್ಬೋದು, ಇಲ್ಲ ಯಾವನ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ನಿನ್ ಕುಳಿತುಕೊಂಡಿದ್ದೆ. ಕುಳಿತುಕೊಂಡಿದ್ದವಾಗ ಯಾರೋ ನಾಲ್ಕು ಜನ ಬಂದ್ಕೊಂಡು ನನ್ನನ್ನು ಹೇಳ್ಕೊಂಡು, ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕ್ಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ ಐದು ಐದೂವರೆ ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು. ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು. ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ, ಇಲ್ಲಿ ಮಾರ್ಕ್ ಇದೆ.
ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ, ಕಟ್ಟಿ ಹಾಕಿರುವಂಥದ್ದು. ಎರಡು ಕೈಯಲ್ಲೂ ಮಾರ್ಕಿದೆ, ಕೈ ಬೆಂಡಾಗಿದೆ. ಈ ಕೈ ನೋಡಿ ಬೇಕಾಗಿದ್ರೆ.
ಯಾರು ಹೊಡೆದಿದ್ದು?
ಯಾರಂತ ಗೊತ್ತಿಲ್ಲ ನನಗೆ. ನನಗೆ ಆವಾಗ ಅಷ್ಟು ನಾನು ಇದಿರಲಿಲ್ಲ. ಆಮೇಲೆ ಹೊಡೆದಾವಾಗ ನನಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದೀನಿ. ಆಮೇಲೆ ಯಾರೋ ಅನಾಮಕ ವ್ಯಕ್ತಿ ನನ್ನನ್ನು ಕರ್ಕೊಂಡು ಬ್ಯಾಂಗ್ಳೂರಿಗೆ ಕರ್ಕೊಂಡು, ಇಲ್ಲಿ ಆಗಲಿಲ್ಲ ಅಂತ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಿ ಹಾಕಿದ್ದಾರೆ ಅಂತ ನನಗೆ ನನಗೆ ಗೊತ್ತಿರಲಿಲ್ಲ. ನಾನು ಎಚ್ಚರ ಬಂದಾವಾಗ ನಾನು ಕೋಮಕ್ಕೆ ಹೋಗಿದ್ದೆ. ಕೋಮಕ್ಕೆ ಹೋಗಿ ಎಚ್ಚರ ಬಂದಾವಾಗ ನಾನು ಹಾಸ್ಪಿಟ್ಲಲ್ಲಿಂದ ಇದ್ದೆ. ಆ ಹಾಸ್ಪಿಟ್ಲಿಂದ ಹೊರಗಡೆ ಬಂದಮೇಲೆ ಇಂಥ ಹಾಸ್ಪಿಟ್ಲಲ್ಲಿ ನನ್ನನ್ನು ಇದು ಮಾಡಿದ್ದಾರೆ ಅಂತ ಆ ಪುಣ್ಯಾತ್ಮನಿಗೆ ನಾನು ಚಿರಋಣಿಯಾಗಿರ್ತೀನಿ. ಎಚ್ಚೆತ್ತು ಬಂದಿದ್ದೀನಲ್ಲ ಕೋಮಾದಿಂದ ಅನ್ನುವಂತಹ ಒಂದು ಇದನ್ನು ನಾನು ಆ ಪುಣ್ಯಾತ್ಮನಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಈಗ ಎಸ್
ಮೇಡಮ್, ಈಗ ಮಗಳು ಯಾರೊಟ್ಟಿಗೆಲ್ಲ ಹೋಗಿದ್ರು?
ಅವಳು ಫ್ರೆಂಡ್ಸ್ ಜೊತೆಗೆ ಹೋಗಿದ್ರು ಸರ್, ಅಷ್ಟೇ.
ಹ್ಮ್ ಫ್ರೆಂಡ್ಸ್ ಜೊತೆಗೆ ದೇವಸ್ಥಾನ ನೋಡ್ಲಿಕ್ಕೆ ಹೋಗಿದ್ರು. ಅದ ನಂತರ ಮಿಸ್ಸಿಂಗ್ ಆಗಿದ್ದಾರೆ ಅಲ್ವಾ?
ಮಿಸ್ಸಿಂಗ್ ಆಗಿದ್ದಾಳೆ.
ಈಗ ನೀವು ಎಸ್ ಪಿ ಹತ್ರ ಏನು?
ನಾನು ಮೊನ್ನೆ ಬೆಳ್ತಂಗಡಿ ಇದರಲ್ಲಿ ಕೋರ್ಟಲ್ಲಿ ಈ ಅಸ್ಥಿಯನ್ನು ಇದು ಮಾಡುವಂಥ ಒಂದು ಇದನ್ನು ಅವರನ್ನು ಇದು ಮಾಡ್ಕೊಂಡು ಬಂದಿದ್ರಲ್ಲ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಲ್ಲ, ಆವಾಗ ನೋಡಿದವಾಗ ನನಗೆ ಈಗ ಬಂದು ನಾನು ನನ್ನ ಏನಾದರೂ ನನ್ನ ಮಗಳಲ್ಲಿ ಅಸ್ಥಿಯಾಗಿ ಸಿಕ್ಕಿದರೆ ಏನಾದರೂ ಅವಳನ್ನು ನಾನು ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ನಾನು ಸಂಪ್ರದಾಯದಂತೆ ಅವಳ ಅಸ್ಥಿ ಸಿಕ್ಕಿದರೆ ಎಲ್ಲಿಯಾದರೂ ಡಿ ಎನ್ ಎ ಟೆಸ್ಟ್ ಮಾಡಿ ಏನಾದರೂ ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಅವಳನ್ನು ಸನಾತನ ಹಿಂದೂ ಬ್ರಾಹ್ಮಣ ಪ್ರ ಪ್ರಕಾರ ಸಂಪ್ರದಾಯದ ಪ್ರಕಾರ ಅವಳನ್ನು ಒಂದು ಅವಳ ಅಸ್ಥಿಯನ್ನು ತಗೊಂಡು ಹೋಗಿ ಅಸ್ಥಿ ಸಂಚಲನ ಮಾಡಿ ಅವಳನ್ನು ಇದು ಮಾಡಬೇಕು, ಅವಳ ಆತ್ಮಕ್ಕೆ ಶಾಂತಿ ಕರ್ಮ ಕ್ರಿಯಾ ಕರ್ಮಗಳನ್ನು ಮಾಡಿ ಅವಳನ್ನು ಆತ್ಮಕ್ಕೆ ಮೋಕ್ಷ ಸಿಗಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ಳೋಕ್ಕೆ ನಾನು ಇವ್ರ ಹತ್ರ ಬಂದಿದ್ದೀನಿ.
ಈಗ ಎಸ್ ಪಿ ಜೊತೆ ಏನು ಮಾತುಕತೆ ಮೇಡಮ್?
ಎಸ್ ಪಿ ಜೊತೆಗೆ ಅಷ್ಟೇ ಅದೇ ಮಾತೆ ಆಡಿರೋದು.
ಮೇಡಮ್, ಈಗ ಈಗ ಇಷ್ಟು ವರ್ಷ ನೀವು ಎರಡ್ ಸಾವಿರದ ಮೂರಲ್ಲಿ ಆಗಿದ್ದು,
ಮಗಳು ಅಲ್ಲಿ
ನಾನು ಭಯದಿಂದ ಇದ್ದೆ ಸರ್. ನಾನು ಯಾವ ಇದರಲ್ಲೂ ನಾನು ಹೋಗಲಿಲ್ಲ. ನನಗೆ ಯಾರೂ ಸಪೋರ್ಟ್ ಇಲ್ಲ. ಇವಾಗ ನಾನು ಒಬ್ಬಳೇ ಇರೋದು. ನನಗೆ ಯಾರೂ ಸಪೋರ್ಟ್ ಇಲ್ಲ, ಯಾರೂ ಇಲ್ಲ, ನನಗೆ ಬಂಧು ಇಲ್ಲ, ಬಳಗ ಇಲ್ಲ. ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ನೋ ಕಾಮೆಂಟ್ ಇನ್ನು. ಇದಕ್ಕಿಂತ ನಾನೇನು ಕೇಳೋಕ್ಕಾಗ್ತಾ ಇಲ್ಲ.
ಏನು ಹೆಸರು ಮೇಡಮ್ ಮಗಳು?
ಅನನ್ಯ ಭಟ್ ಅಂತ.
ಆ, ಎಲ್ಲಿ ಓದ್ತಾ ಇದ್ರು ಮೇಡಮ್ ಅವರು?
ಇಲ್ಲಿ M B B S Manipal
ಮಣಿಪಾಲಲ್ಲಿ.
Kasturba hospital.
Kasturba ಹಾಸ್ಪಿಟ್ಲಲ್ಲಿ ಆರು ತಿಂಗಳು ಆಗಿದೆ ಅಷ್ಟೇ ಸೇರಿಸಿ. ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ. ಇವತ್ತಿಲ್ಲ ಅವಳು. ಅವಳಿದ್ದಿದ್ರೆ ನಾನು ಇವತ್ತು ಕಷ್ಟಪಡಬೇಕಾಗಿದ್ದಿರಲಿಲ್ಲ. ಇವತ್ತು ಅವಳ ಆತ್ಮ ನನ್ನನ್ನು ಕಾಡ್ತಾ ಇದೆ. ಹಾಗಾಗಿ ಅವಳಿಗೊಂದು ಏನಾದರೂ ಒಂದು ಇದರಿಂದ ಸಿಕ್ಕಿದರೆ, ಅವಳ ಆಸ್ತಿ ಸಿಕ್ಕಿದರೆ ನನಗೆ
ಸರ್, ಈಗ ಎಸ್ ಪಿ ಸರ್ ಹತ್ರ ನೀವು ಹೋಗ್ಬೇಕು
ಹಾಂ, ಅಲ್ಲ, ಫಸ್ಟ್ ಇವ್ರು ಏನಾಯ್ತು ಅಂದ್ರೆ ಮೊನ್ನೆ ಮೊನ್ನೆ ಈಗ ಕೋರ್ಟಲ್ಲೆಲ್ಲ ಸ್ಟೇಟ್ಮೆಂಟ್ ಆಯ್ತಲ್ಲ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದಮೇಲೆ ಇವರು ನನ್ನನ್ನು ಕನ್ಸಲ್ಟ್ ಮಾಡಿದ್ರು. ಹಿಂಗೆ ಈ ಥರ DHARMASTHALA ನಡೀತಾ ಇದೆಯಲ್ಲ, ನನ್ನ ಮಗಳದ್ದು ಈ ಥರ ಇನ್ಸಿಡೆಂಟ್ ಆಗಿದೆ. ನಾನು ಅಂದೆ ಆ್ಯಸ್ ಪರ್ the ಲಾ ಏನಿದೆ ಅದ್ರ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತೆ, ಕೊಡೋಣ, ಅದ್ರ ಬಗ್ಗೆ ಕೇಳೋಣ ಅಂದರು. ಇವ್ರ ಡಿಮ್ಯಾಂಡ್ ಏನಂತ ಹೇಳಿದ್ರೆ, ಇವ್ರೇನು ಯಾರ ಮೇಲೆ ಏನೋ ಅವ್ರ ಜಲೆ ಹಾಕಿ ಇವ್ರ ಜಲೆ ಹಾಕಿ ಅಂತ ಏನು ಕೇಳ್ತಾರೆ. ಇವ್ರು ಏನಂದರೆ ಯಾರೂ ಇಲ್ಲ ಇವರಿಗೆ, ಅವ್ರ ಮಗಳು ಈಗ ಏನಾರು ಇವ್ರು ಏನಾರು ಎಕ್ಸುಮ್ ಮಾಡಿದ್ರೆ, ಎಕ್ಸುಮೇಷನ್ ಮಾಡಿದ್ರೆ ಎಲ್ಲರೂ ಅವ್ರ ಮಗಳು ಅಸ್ಥಿ ಇವ್ರ ಡಿ ಎನ್ ಎ ಜೊತೆ ಮ್ಯಾಚ್ ಆಗಿ ಏನೋ ಸಿಕ್ಕಿದ್ರೆ ಅಷ್ಟಕ್ಕೆ ಅವರು ಅದೊಂದು ಅವರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು, ಒಂದು ವಯಸ್ಸಾಗಿದೆ ಇವ್ರಿಗೆ, ಇವ್ರು ಯಾರಿಲ್ಲ, ಅದಕ್ಕೆ ಅವ್ರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಒಂದು ನಾವು ನಾನು ಜೀವ ಬಿಡ್ತೀನಿ ಅನ್ನೋ ರೀತಿ ಇದ್ದಾರೆ. ಅದನ್ನು ಅದಕ್ಕೋಸ್ಕರ ನಾವು ಎಸ್ ಪಿ ಸಾಹೇಬ್ರು ಮೀಟ್ ಮಾಡೋಕೆ ಬಂದ್ವಿ. ಎಸ್ ಪಿ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಅವ್ರು ಅಷ್ಟು ಹೇಳಿದ್ದಾರೆ ಕ್ಲೀನಾಗಿ, ಆ್ಯಸ್ ಪರ್ the ಲಾ ಏನು ಮಾಡ್ಬೋದು ಎಲ್ಲ ನಾನು ಮಾಡ್ತೀನಿ, ನಾನು ಲೀಗಲ್ ಒಪಿನಿಯನ್ ತೊಗೊಂಡ್ಬಿಟ್ಟು ಏನು ಮಾಡ್ಬೋದು ಮಾಡ್ತೀನಿ, ನಿಮ್ಮ ಡ್ಯೂಟಿ ಏನಿದೆ, ನಿಮ್ಮ ರೈಟ್ಸ್ ಏನಿದೆ, ಕಂಪ್ಲೇಂಟ್ ಕೊಡೋದು ಅದೇನಿದೆ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ರೆಸ್ಪಾನ್ಸ್ ಮಾಡಿದ್ರೆ ನಾವು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ಅಷ್ಟೇ.
ಸರ್, ಈಗ ಅವ್ರದ್ದು ಜಾಗದ್ದೊಂದು ವಿಚಾರ ಅದನ್ನು ಇದರಲ್ಲಿ ಇದೆ.
ಜಾಗದ ವಿಚಾರ ಸಿವಿಲ್ ಮ್ಯಾಟರ್ ಇದೆ, ಅದನ್ನು ಇಲ್ಲಿ ತರೋಕ್ಕಾಗಲ್ಲ. ಅದು ಲೆಟ್ಸ್ ನಾನು ನಿಮ್ಮ ಡಾಕ್ಯುಮೆಂಟ್ ವೆರಿಫೈ ಮಾಡ್ತೀವಿ. ಬಟ್ ಇದನ್ನು ಮಗಳು ಅವ್ರು ಎಮ್ ಬಿ ಬಿ ಎಸ್ ಓದ್ತಾ ಇದ್ರಂತೆ ಫಸ್ಟ್ ಇಯರಲ್ಲೇ. ಅವರು ಇಲ್ಲೇನೋ ಮ ಇದು ಫ್ರೆಂಡ್ಸ್ಗಳ ಜೊತೆ ಬಂದಿರಂತೆ DHARMASTHALA. ಮಿಸ್ಸಿಂಗ್ ಆದಾಗ ಅಲ್ಲಿ ಯಾರೋ ಫ್ರೆಂಡ್ಸು ಇವ್ರಿಗೆ ಫೋನ್ ಮಾಡಿ, ಇವ್ರು ಕೋಲ್ಕತ್ತಾದಲ್ಲಿ ವರ್ಕ್ ಮಾಡ್ತಾಯಿದ್ರು ಅವಾಗ. ಆಮೇಲೆ ಇಮಿಡಿಯೇಟ್ ಅವ್ರು ಟೂ ಡೇಸ್ ಇಲ್ಲಿ ಬಂದುಬಿಟ್ಟು ಅವ್ರು ಏನೇನು ಪ್ರೊಸೆಸ್ ಇದೆ ಮಾಡೋಕೆ ಹೋದಾಗ ಆವಾಗ ತೊಗೊಂಡಿಲ್ಲ police complaint. I don't know why they have not taken, but ತೊಗೊಂಡಿಲ್ಲ. ತೊಗೊಳ್ದೇ ಇದ್ದಿದ್ದಾಗ ಅವ್ರು ಏನು ಮಾಡ್ಯಾರ, ಪಾಪ ಅವ್ರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಹೆದರ್ಕೊಂಡು ಸುಮ್ಮನಾಗಿದ್ದಾರೆ. ಈಗ ಅವ್ರ ಧೈರ್ಯ ಏನಕ್ಕೆ ಅಂತ ಹೇಳಿದ್ರೆ, ಈಗ ಒಂದು ಪಾಸಿಟಿವ್ ಮೂವ್ಮೆಂಟ್ ಸ್ಟಾರ್ಟ್ ಆಗಿದೆ, ಏನೋ ಒಂದು ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಅಲ್ಲಿ ಇವ್ರು ಯಾರೋ ಬಂದು ಯಾರೋ ಬಂದ್ಬಿಟ್ಟು ನಾನು ಹೇಳಿದಾರಲ್ಲ, ಆ ಆಧಾರದ ಮೇಲೆ ನನ್ನ ಮಗಳೂ ಏನೋ ಸಿಗ್ಬೋದೇನೋ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದ್ದಾರೆ. ಸೊ ಹಂಗಾಗಿ ನಾವು ಪೊಲೀಸ್ ಇದು ಮಾಡಿ
ಈಗ ಈಗ ಆ ವಿಚಾರದಲ್ಲಿ ನಾವು ತನಿಖೆ ಆರಂಭ ಆಗಿದೆಯಾ ಹೇಗೆ ಅಂತ ಹೇಳಿ?
ಆ ವಿಚಾರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್, ನಾನು ಅದರಲ್ಲಿಲ್ಲ. ನಾನು ಇವರು ಟಿ ವಿಲಿ ನೋಡಿದಾಗ, ನಾನು ಇದೆಲ್ಲ ನೋಡಿದಾಗ ನನ್ನ ಮೀಟ್ ಮಾಡಿದ್ರು. ಮೀಟ್ ಮಾಡಿದಾಗ ನಾನು ನಮ್ದು ಏನಿದೆ ಲಾ ಪ್ರಕಾರ ಕಂಪ್ಲೇಂಟೇ ಕೊಡಬೇಕು, ಬೇರೆ ಏನಾದರೂ ಆಪ್ಷನ್ಸ್ ಇಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಡೋಣ. ಸೊ ಅದ್ರ ರೆಸ್ಪಾನ್ಸ್ ನೋಡ್ಕೊಂಡು ಫರ್ದರ್ ಲೀಗಲ್ ಆ್ಯಕ್ಷನ್ ತೊಗೊಳ್ಳೋಣ ಅಂತ ಇದು ಮಾಡಿದ್ವಿ.
ಈಗ DHARMASTHALAದಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ಲ ಸರ್ ಈಗ?
ತುಂಬ ಇಲ್ಲ ಇಲ್ಲ ಇನ್ನೂ ನಾವು DHARMASTHALAಕ್ಕೆ ಹೋಗಿಲ್ಲ. ಅದು ತುಂಬ ಟೂ ತೌಸಂಡ್ ತ್ರೀ ಆಗಿದ್ದರಿಂದ ಒಂದು ಎಸ್ ಪಿ ಸಾಹೇಬ್ರು ಮೀಟ್ ಮಾಡಿ ಇದು ಒಂದು ನೋಡೋಣ ಅಂತ.
ಇಲ್ಲ, ಇನ್ನು ಹೋಗ್ತೀರಾ?
ಎಸ್ ಪಿ ಸಾಹೇಬ್ ಅದೇ ನಿಮ್ಮ ಪ್ರೊಸೆಸ್ ಏನಿದೆ, ನಿಮ್ಮ ರೈಟ್ಸ್ನ ಯಾರು ಇದು ಮಾಡೋಕ್ಕಲ್ಲ.
ಅಲ್ಲಿ ಅಲ್ಲಿ ಹೋಗಿ ಕೊಡ್ತೀರಾ ಸರ್ ಈಗ? ಇಲ್ಲ.
ಹಾಂ, ಈಗ ಕೊಡ್ತೀವಿ ನಾವು. ಎಸ್ ಪಿ ಸರ್ ಹೇಳಿದ್ರು ಅಲ್ಲೋ ಮೀಟ್ ಆಗಿ ಹೇಳಿದೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ ಸ ಇದೆ.
ಮಾತುಗಳನ್ನ ಕೇಳ್ತಾ ಹೋದ್ರೆ ನೋವಾಗತ್ತೆ ರೀ. I mean it. ಆ ತಾಯಿ ಹೇಳ್ತಾ ಇರೋದು ನಿಜವೇ ಅಂತ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಆ ಮಾತುಗಳನ್ನು ಕೇಳಿದ್ರೆ ನೋವಾಗತ್ತೆ. ಆ ತರದ ಘಟನೆ ನಡೆದಿದೆ ಅಂತನಾದ್ರೆ ನಾನದನ್ನು ಖಂಡಿಸ್ತೀನಿ. ಒಬ್ಬ ಪತ್ರಕರ್ತನಾಗಿ ನಾನು ಖಂಡಿಸಬೇಕು. ಈ ತರದ ಒಂದು ಘಟನೆ ಆ ಜಾಗದಲ್ಲಿ ನಡೆದಿದ್ರೆ ಅಥವಾ ಇವಳು ಯಾರ ಇವರು ಯಾರ ಮೇಲೆ ಆರೋಪವನ್ನು ಹಾಕ್ತಾ ಇದ್ದಾರೋ ಆ ವ್ಯಕ್ತಿಗಳು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗಬೇಕು.
ಇದರ ಜೊತೆ ಜೊತೆಗೆ ಅಲ್ಲಿ ಇನ್ನೊಂದು ವಿಚಾರ ಬರುತ್ತೆ, ಅನನ್ಯ ಭಟ್ ಮಿಸ್ಸಿಂಗ್ ಜೊತೆಗೆ ಇನ್ನೊಂದು ಜಾಗದ ವಿಚಾರ ಕೂಡ ಅಲ್ಲಿ ಬರುತ್ತೆ. ಅದು ಅದನ್ನ ತಾಯಿ ಹೇಳ್ತಾರೆ, ಅವರ ನ್ಯಾಯವಾದಿಯನ್ನು ಕೇಳಿದಾಗ ಅದು ಇನ್ನೊಂದು ಪ್ರಕರಣ ಇದೆ, ಅದನ್ನ ನೋಡೋಣ ಅಂತ ಅವ್ರು ಹೇಳ್ತಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.